ಶ್ರೀ ಗುರುಭ್ಯೋ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಳಂ ಭಜೆ ತಾಪತ್ರಯಾಪಹಂ. ತಪೋವಿದ್ಯಾವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವಪದಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಲಕ್ಷ್ಮೀನಾರಾಯಣರ ಚರಣಕ್ಕೆ ಶರಣೆಂಬೆ ಪಕ್ಷಿ ವಾಹನ್ನಾಗೆರಗೂಬೆ ಪಕ್ಷಿ ವಾಹನ್ನಾಗೆರಗೂಬೆ ಅನುದೀನ ರಕ್ಷಿಸಲಿ ನಮ್ಮ ವಧುವರರ. ದೇವರ್ಷಿ ವಿಪ್ರಾರ ಕೊಂದು ತನ್ನುದರದೊಳಿಟ್ಟು ತೀವಿರ್ದ ಹರಿಗೆ ದುರಿತಾವ. ಭಾವಜ್ಞರೆಂಬರೆ ಆಲಾದೆಲೆಯ ಮೇಲೆ ಶಿವನ ಲಿಂಗವ ನಿಲ್ಲಿಸುವರೇ. ಅನೇಕ ಯುಕ್ತಿಗಳಿಂದ ಭಗವಂತನಿಗೆ ಯಾವುದೇ ಪಾಪಗಳ ಸಂಬಂಧ ಇಲ್ಲ ಅನ್ನುವುದನ್ನ ಹಿಂದಿನ ಪದ್ಯದಲ್ಲಿ ಹೇಳಿದ ಅಭಿಪ್ರಾಯವನ್ನೇ ವಿಸ್ತಾರ ಮಾಡಿ ಹೇಳ್ತಾ ಇದ್ದಾರೆ. ಈ ಕರ್ಮದ ಸಂಬಂಧ ಬ್ರಹ್ಮಾದಿ ಸಮಸ್ತ ಚೇತನರಿಗಿದೆ. ನಾನು ಮೊನ್ನೆ ಮೊನ್ನೆಯಿಂದ ಹೇಳ್ತಾ ಇದ್ದೇನೆ, ಲಿಂಗದೇಹ ವಿಶಿಷ್ಟರಾದ ಚೇತನರಿಗೆಲ್ಲ ಕರ್ಮದ ಸಂಬಂಧ ಇದೆ. ಲಿಂಗದೇಹ ಅಂದ್ರೆ ಅನಾದಿ ಕಾಲದ ಪ್ರಕೃತಿ, ಸತ್ವ ರಜಸ್ಸು ತಮಸ್ಸು ಅನ್ನುವ ಮೂರು ಗುಣಗಳ ಸಂಬಂಧ ಅನಾದಿ ಕಾಲದಿಂದ ಜೀವರಿಗೆ ಇದೆ. ಯಾವ ಯಾವ ಜೀವರಿಗೆ ಅನಾದಿ ಕಾಲದಿಂದ ಪ್ರಕೃತಿಯ ಸಂಬಂಧ ಇದೆ, ಪ್ರಕೃತಿ ಅಂದ್ರೆ ಸತ್ವ ರಜಸ್ತಮೋ ಗುಣಾತ್ಮಕವಾದ ಪ್ರಕೃತಿ, ಆ ಪ್ರಕೃತಿ ಸಂಬಂಧ ಇರುವ ಎಲ್ಲಾ ಚೇತನರಿಗೂ ಕರ್ಮದ ಸಂಬಂಧ ಇದೆ. ಕರ್ಮದ ಅಡಿಯಾಳಾಗಿರ್ತಾರೆ, ಕರ್ಮ ಅವರನ್ನ ನಡೆಸುತ್ತೆ. ಆ ಕರ್ಮಕ್ಕೆ ನಿಯಾಮಕನಾಗಿ ಭಗವಂತ ಇರ್ತಾನೆ. ಆದರೆ ಅನಾದಿ ಕಾಲದಿಂದ ಪರಮಾತ್ಮನಿಗೆ ಲಿಂಗದೇಹ ಇಲ್ಲ. ಅನಾದಿ ಕಾಲದಿಂದ ಜೀವನ್ಮುಕ್ತರಾದವರು ಲಕ್ಷ್ಮೀನಾರಾಯಣರು. ಹಾಗಾಗಿ ಜಗತ್ತನ್ನ ಆಳುವ ಶಕ್ತಿ ಇರುವುದು ಅಂತಾದ್ರೆ ಯಾವ ಚತುರ್ಮುಖ ಬ್ರಹ್ಮನಿಗೂ ಅಲ್ಲ, ಶಿವನಿಗೂ ಅಲ್ಲ, ಇಂದ್ರನಿಗೂ ಅಲ್ಲ, ಚಂದ್ರನಿಗೂ ಅಲ್ಲ. ಇವರೆಲ್ಲರೂ ಕೂಡ ಪ್ರಕೃತಿ ಗುಣದಿಂದ ಕಟ್ಟು ಒಡೆದು ನಾನಾ ವಿಕೃತಿಗೊಳಗಾಗಿ ಭವದಲ್ಲಿ ಸುಖ ದುಃಖ ಉಂಬ ಬೊಮ್ಮಾದಿ ಜೀವರು. ತುಂಬಾ ಮುಖ್ಯವಾದ ಶ್ಲೋಕ ಅದು. ಪ್ರಕೃತಿಯ ಗುಣದಿಂದ ಅನೇಕ ವಿಕಾರಗಳನ್ನ ಪಡೆದು ಪ್ರಕೃತಿಯಲ್ಲಿ ಅನೇಕ ವಿಧವಾದ ಕಷ್ಟಗಳನ್ನ ಎದುರಿಸುವಂತಹ ಸಮಸ್ಯೆ ಬ್ರಹ್ಮಾದಿ ಸಮಸ್ತ ಚೇತನರಿಗೆ ಇದೆ. ಈ ಕರ್ಮದ ಬಂಧನ ಇಲ್ಲದೇ ಇದ್ದವನು ಪರಮಾತ್ಮ ಮಾತ್ರ. ಆದ್ರಿಂದಲೇ ಶ್ರುತಿ ಅವನನ್ನ ನಿರನಿಷ್ಠ ನಿರವದ್ಯ ಅಂತ ಕೊಂಡಾಡಿದೆ. ಇಷ್ಟು ಅಭಿಪ್ರಾಯಗಳನ್ನ ಹಿಂದಿನ ಪದ್ಯಗಳಲ್ಲಿ ನೋಡಿದ್ದೇವೆ. ಇವತ್ತಿನ ಪದ್ಯದಲ್ಲಿ ಹಿಂದೆ ಹೇಳಿದ ಪದ್ಯಗಳ ಅಭಿಪ್ರಾಯವನ್ನೇ ವಿಸ್ತಾರ ಮಾಡಿ ಹೇಳ್ತಾ ಇದ್ದಾರೆ. ದೇವರ್ಷಿ ವಿಪ್ರರ ಕೊಂದು ತನ್ನುದರದಲ್ಲಿಟ್ಟು ತೀವಿರ್ದ ಹರಿಗೆ ದುರಿತಾವ ಭಾವಜ್ಞರೆಂಬರೆ. ಇದು ಪ್ರಳಯ ಕಾಲದ ಕಥೆಯನ್ನು ಹೇಳ್ತಾ ಇದ್ದಾರೆ. ಪ್ರಳಯ ಕಾಲದಲ್ಲಿ ದೇವತೆಗಳು, ಋಷಿಗಳು ಮುಂತಾದವರನ್ನ ಸಂಹಾರ ಮಾಡ್ತಾನೆ ಭಗವಂತ. ಪ್ರಳಯ ಕಾಲ ಅಂದ್ರೆ ಏನು? ಆಯಾ ಜೀವರಾಶಿಗಳ ಸಾಧನೆಯ ಮುಕ್ತಾಯ ಕಾಲ ಅಂತ ಅರ್ಥ. ಅಂಥ ಪ್ರಸಂಗದಲ್ಲಿ ಭಗವಂತ ಲಯಕರ್ತನಾಗಿದ್ದಾನೆ. ಲಯ ಮಾಡುವವನು ವಿಷ್ಣುವೇ ಆಗಿದ್ದಾನೆ. ಸೃಷ್ಟಿ ಸ್ಥಿತಿ ಲಯ ಕಾರಣ ಗೋವಿಂದ ಅಂತ ದಾಸರೆಲ್ಲ ವರ್ಣನೆ ಮಾಡಿದ್ದಾರೆ. ಸೃಷ್ಟಿಕರ್ತನು ಅವನೇ. ಚತುರ್ಮುಖ ಬ್ರಹ್ಮನಲ್ಲಿ ಬ್ರಹ್ಮ ಅನ್ನುವ ಹೆಸರಿನಿಂದ ಕುಳಿತು ಸೃಷ್ಟಿಯನ್ನ ಮಾಡ್ತಾನೆ. ಶಿವನಲ್ಲಿ ಶಿವ ಅನ್ನುವ ಹೆಸರಿನಿಂದ ಕುಳಿತು ಲಯವನ್ನ ಮಾಡ್ತಾನೆ. ಸ್ವಯಂ ವಿಷ್ಣುವಾಗಿ ಸೃಷ್ಟಿಯಲ್ಲಿ ಸ್ಥಿತಿಯನ್ನ ನಡೆಸ್ತಾನೆ. ಈ ರೀತಿಯಾಗಿ ಒಟ್ಟಿನಲ್ಲಿ ಭಗವಂತನಿಗೆ ಮೂರು ನಾಮ, ಬ್ರಹ್ಮ, ವಿಷ್ಣು, ಶಿವ ಅನ್ನುವ ನಾಮಗಳಿಂದ ಸೃಷ್ಟಿ ಸ್ಥಿತಿ ಲಯಗಳನ್ನ ಮಾಡ್ತಾನೆ. ಪ್ರಳಯಕರ್ತಾನು ಪರಮಾತ್ಮನೇ ಆಗಿದ್ದಾನೆ. ಪ್ರಳಯ ಕಾಲದಲ್ಲಿ ಪರಮಾತ್ಮ ಅವನು ಸಮಸ್ತ ಬ್ರಹ್ಮಾದಿ ದೇವತೆಗಳನ್ನ ಸಂಹಾರ ಮಾಡ್ತಾನೆ. ಅದು ಒಂದು ವೇದ ಮಂತ್ರ ಇದೆ. ಏನಂತ ಅದರ ಅಭಿಪ್ರಾಯ ಇದೆ ಅಂದ್ರೆ, ಆ ಬ್ರಹ್ಮನನ್ನ ಸಂಹಾರ ಮಾಡಿ ಅವನ ಚರ್ಮವನ್ನ ಕೋಟ್ ಮಾಡಿಕೊಳ್ತಾನಂತೆ ನರಸಿಂಹ ರೂಪಿಯಾದ ಪರಮಾತ್ಮ. ಶಿವನನ್ನ ಸಂಹಾರ ಮಾಡಿ ಅವನ ಚರ್ಮವನ್ನ ಟೋಪಿ ಮಾಡ್ಕೊಳ್ತಾನಂತೆ. ಹೀಗೆ ಅವರನ್ನ ತನ್ನ ಮೈಗೆ ಅವರ ದೇಹದ ಚರ್ಮವನ್ನ ಆಭರಣವನ್ನಾಗಿ ಮಾಡಿಕೊಂಡು ಜಗತ್ತನ್ನೆಲ್ಲ ಸಂಹಾರ ಮಾಡುವ ವಿರಾಟ್ ರೂಪದ ಶಕ್ತಿ ಪರಮಾತ್ಮನದ್ದು ಅಂತ ಹೇಳಿದ್ದಾರೆ. ಇಂಥ ಪರಮಾತ್ಮನಿಗೆ ಯಾವುದೇ ದುರಿತಗಳನ್ನ ಹೇಳಬೇಡಿ, ಪಾಪಗಳನ್ನ ಹೇಳಬೇಡಿ. ಅವತಾರ ರೂಪಗಳಲ್ಲಿ ಆಗಲಿ, ಮೂಲ ರೂಪಗಳಲ್ಲಿ ಆಗಲಿ ದೋಷಗಳ ಸಂಬಂಧವೇ ಇಲ್ಲದೆ ಇರುವಂತಹ ವ್ಯಕ್ತಿತ್ವ ಅದು ಪರಮಾತ್ಮನ ವ್ಯಕ್ತಿತ್ವ.
ಇದಕ್ಕೆ ಅನೇಕ ದೃಷ್ಟಾಂತಗಳನ್ನು ಹೇಳಿದ್ರೆ ನಿಮಗೆ ಮನದಟ್ಟಾಗುತ್ತೆ. ಈಗ ಉದಾಹರಣೆಗೆ ಆ ಶ್ರೀರಾಮಚಂದ್ರ ರಾವಣನನ್ನ ಸಂಹಾರ ಮಾಡಿದ. ರಾವಣ ಒಬ್ಬ ವಿಶ್ರವಸ್ಸನ್ನುವ ಬ್ರಾಹ್ಮಣನ ಮಗ. ಹಾಗಾಗಿ ರಾವಣನು ವೇದ ಪಾರಾಯಣ ಮಾಡ್ತಾ ಇದ್ದ, ಸಂಧ್ಯಾವಂದನೆ ಮಾಡ್ತಾ ಇದ್ದ. ಇಂತಹ ರಾವಣನನ್ನ ಕೊಂದ ಪಾಪ ರಾಮನಿಗೆ ಬಂದ್ಬಿಡ್ತು. ತನ್ನ ಹೆಂಡತಿಯ ರಕ್ಷಣೆ ಎನ್ನುವ ಕಾರಣದಿಂದ, ರಾಮ ಸೀತೆಯನ್ನ ಪಡಿಬೇಕು ಅನ್ನುವ ಕಾರಣದಿಂದ ರಾವಣನನ್ನ ಸಂಹಾರ ಮಾಡಿದ. ಈ ಕಾರಣದಿಂದ ರಾಮನಿಗೆ ಬ್ರಹ್ಮಹತ್ಯಾ ಪಾಪ ಬಂತು. ಆ ಬ್ರಹ್ಮಹತ್ಯಾ ಪಾಪವನ್ನ ಪರಿಹಾರ ಮಾಡಿಕೊಳ್ಳಿಕ್ಕೆ ಏನ್ ಮಾಡಿದ? ಬ್ರಹ್ಮಹತ್ಯಾ ನಿವೃತ್ತಿಗೋಸ್ಕರ ರಾಮೇಶ್ವರದಲ್ಲಿ ಶಿವನ ಲಿಂಗವನ್ನ ಪ್ರತಿಷ್ಠೆ ಮಾಡಿದ. ಶಿವನ ಲಿಂಗ ಪ್ರತಿಷ್ಠೆ ಮಾಡಿದ್ರಿಂದ ಬ್ರಹ್ಮಹತ್ಯಾ ಪಾಪ ಪರಿಹಾರ ಆಯ್ತು ಅಂತ ಅನೇಕ ಜನ ಈ ಕಥೆಯನ್ನ ಹೇಳಿಕೊಂಡು ಬರ್ತಾನೇ ಇದ್ದಾರೆ. ಅದಕ್ಕೆ ವಾದಿರಾಜರು ಕೇಳ್ತಾ ಇದ್ದಾರೆ, ಅಲ್ಲಯ್ಯ, ಪ್ರಳಯ ಕಾಲದಲ್ಲಿ ಶಿವನನ್ನೇ ಕೊಂದು ಹಾಕ್ತಾನೆ, ಬ್ರಹ್ಮನನ್ನೇ ಕೊಂದು ಹಾಕ್ತಾನೆ. ಆ ಬ್ರಹ್ಮನನ್ನ ಕೊಂದಾಗಲೇ ಬ್ರಹ್ಮಹತ್ಯಾ ಪಾಪ ಬರಲಿಲ್ಲ, ಶಿವನನ್ನ ಕೊಂದಾಗಲೇ ಶಿವಹತ್ಯೆ ಪಾಪ ಬರಲಿಲ್ಲ. ಅಂಥದ್ದು ನೀಚನಾದ, ಸ್ತ್ರೀ ಲಂಪಟನಾದ, ಕಾಮುಕನಾದ, ಬ್ರಾಹ್ಮಣಾಧಮನಾದ ರಾವಣನನ್ನ ಸಂಹಾರ ಮಾಡಿದ್ರೆ ದೇವರಿಗೆ ಪಾಪ ಬಂತು ಅಂತ ಹೇಳ್ತೀಯಲ್ಲ, ಇದು ಯಾವ ನ್ಯಾಯ? ಹಾಗಾದ್ರೆ ರಾಮೇಶ್ವರದಲ್ಲಿ ರಾಮ ಶಿವನ ಲಿಂಗವನ್ನ ಪ್ರತಿಷ್ಠೆ ಮಾಡಿದ್ದಾನಾ ಇಲ್ವಾ? ಯಾಕ್ ಮಾಡಿದ? ಮಾಡಿದಾನೆ ಎನ್ನುವುದೇ ಉತ್ತರ. ಯಾಕ್ ಮಾಡಿದ ಅನ್ನೋದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕು. ಶಿವನ ಲಿಂಗವನ್ನ ಪ್ರತಿಷ್ಠೆ ಮಾಡಿದ್ದು ಸತ್ಯ, ಆದರೆ ತನ್ನ ಪಾಪ ಪರಿಹಾರಕ್ಕಾಗಿ ಅಲ್ಲ. ಶಿವನಿಗೆ ಪಾಪ ಇದೆ. ಶಿವನಿಗೇನ್ ಪಾಪ ಇದೆ ಅಂದ್ರೆ, ಬ್ರಹ್ಮದೇವರು ವೇದ ಪಾರಾಯಣವನ್ನ ಮಾಡುವ ಪ್ರಸಂಗದಲ್ಲಿ ಅವರಿಗೆ ಐದು ತಲೆಗಳಿತ್ತಂತೆ ಬ್ರಹ್ಮದೇವರಿಗೆ. ಒಂದು ತಲೆಯಲ್ಲಿ ಅಪಸ್ವರ ಬಂತು, ಕೀರು ಧ್ವನಿ ಬಂತು. ಸಂಗೀತ ಕೇಳಬೇಕು ಅಂತ ಹೋಗಿ ಕೂತಿರ್ತೀರಿ ಕಚೇರಿಗೆ, ಯಾರೋ ಕೊಯ್ ಅಂತ ಸೌಂಡ್ ಶುರು ಮಾಡಿದ್ರು, ಅವ್ರ ಸ್ವರ ಒಡೆದೋಯ್ತು ಅಂದ್ರೆ ಎಲ್ಲ ಸೀಟ್ ಬಿಟ್ಟು ಎದ್ದು ಬರ್ತೀರಿ ಅಥವಾ ಪ್ರತಿಭಟನೆ ಮಾಡ್ತೀರಿ, ಇಷ್ಟು ಟಿಕೆಟ್ ಕೊಟ್ಟು ಸಂಗೀತಕ್ಕೆ ಕರೆದು ಅಪಸ್ವರ ಹಾಡ್ತಾ ಇದ್ದೀರಾ ಅಂತ. ಆದ್ರಿಂದ ಅದೇ ತರನೇ ಅಪಸ್ವರ ಬಂತು, ತಡ್ಕೊಳ್ಳಿಕ್ ಆಗ್ಲಿಲ್ಲ ರುದ್ರದೇವರಿಗೆ. ಎಂತಹ ಚೆನ್ನಾಗಿದೆ ವೇದಗಳ ಸ್ವರ, ಅಪಸ್ವರ ಬಂತಲ್ವಾ ಅಂತ ಬ್ರಹ್ಮದೇವರ ಐದನೇ ತಲೆಯನ್ನೇ ಕಡಿದು ಹಾಕ್ತಾರೆ ರುದ್ರದೇವರು. ಆದ್ರಿಂದ ಅಪ್ಪನ ಐದನೇ ತಲೆಯನ್ನ ಕಡಿದ ಬ್ರಹ್ಮಹತ್ಯಾ ಪಾಪ ರುದ್ರದೇವರ ತಲೆಗೆ ಅಂಟುಕೊಂಡಿದೆ. ಆ ಬ್ರಹ್ಮಹತ್ಯಾ ಪಾಪ ಪರಿಹಾರ ಆಗಬೇಕಲ್ವಾ, ಅದಕ್ಕೆ ಒಂದು ಸ್ತ್ರೀಗೆ ಅನ್ಯಾಯ ಮಾಡಿದ ಬ್ರಾಹ್ಮಣಾಧಮನಾದ ರಾವಣನನ್ನ ಕೊಲ್ಲಿಕ್ಕೋಸ್ಕರ ಸೃಷ್ಟಿ ಮಾಡಿದ ಸೇತುವೆಯನ್ನು ನೋಡಿದ್ರು ಬ್ರಹ್ಮಹತ್ಯಾ ಪಾಪ ಪರಿಹಾರ ಆಗುತ್ತೆ ಅಂತ ಪದ್ಮಪುರಾಣದಲ್ಲಿದೆ. ಸೇತುಂ ದೃಷ್ಟ್ವಾ ಸಮುದ್ರಸ್ಯ ಬ್ರಹ್ಮಹತ್ಯಾ ವ್ಯಪೋಹತಿ ಅಂತ. ಸಮುದ್ರದಲ್ಲಿರುವ ಸೇತುವೆಯನ್ನು ನೋಡಿದ್ರು ಬ್ರಹ್ಮಹತ್ಯಾ ಪಾಪ ಪರಿಹಾರ ಆಗುತ್ತೆ. ಅದಕ್ಕೆ ರಾಮ ಏನ್ ಮಾಡಿದ? ಪಾಪ ಬ್ರಹ್ಮದೇವರ ಐದನೇ ತಲೆಯನ್ನ ಕಡಿದು ಬ್ರಹ್ಮಹತ್ಯಾ ಪಾಪ ಅಂಟಿಸಿಕೊಂಡಿದ್ದಾರೆ ರುದ್ರದೇವರು. ನನ್ನ ಆ ಸೇತುವೆಯನ್ನ, ರಾಮ ಸೇತುವೆಯನ್ನ ನೋಡ್ತಾ ಇದ್ರೆ ಬ್ರಹ್ಮಹತ್ಯಾ ಪಾಪ ಪರಿಹಾರ ಆಗುತ್ತೆ. ನನ್ನ ಮೊಮ್ಮಗನಿಗೆ, ಬ್ರಹ್ಮನ ಮಗನಾದ ಶಿವನ ಬ್ರಹ್ಮಹತ್ಯಾ ಪಾಪ ಪರಿಹಾರ ಆಗಲಿ ಅಂತ ಅವನ ಮೇಲಿನ ಕಾರುಣ್ಯದಿಂದ ಅಲ್ಲಿ ಶಿವನ ಲಿಂಗವನ್ನ ಪ್ರತಿಷ್ಠೆ ಮಾಡಿದ ಹೊರತು ತನ್ನ ಬ್ರಹ್ಮಹತ್ಯಾ ಪಾಪ ಪರಿಹಾರಕ್ಕೆ ಶಿವನ ಲಿಂಗವನ್ನ ಪ್ರತಿಷ್ಠೆ ಮಾಡಿದ್ದಲ್ಲ. ಯಾಕೆ ಅಂದ್ರೆ ಇವತ್ತಿಗೂ ಕೂಡ ಕೈಯಲ್ಲಿ ಬ್ರಹ್ಮ ಕಪಾಲ ಅಂಟಿಕೊಂಡಿದೆ ರುದ್ರದೇವರ ಕೈಯಲ್ಲಿ. ತಮ್ಮ ಕೈಯಲ್ಲಿರುವಂತಹ ಬ್ರಹ್ಮ ಕಪಾಲದ ದುಃಖ ಪರಿಹಾರ ಆಗಬೇಕು ಅಂತ ಯಾವಾಗ್ಲೂ ಆ ರಾಮ ಮಂತ್ರವನ್ನ ಜಪ ಮಾಡ್ತಾ ಇರ್ತಾರೆ. ರಾಮ ಮಂತ್ರವನ್ನ ಸದಾ ಜಪ ಮಾಡುವವರು ರುದ್ರದೇವರು. ರಾಮ ಮಂತ್ರವನ್ನ ತಾನ್ ಜಪ ಮಾಡುವುದಲ್ಲ, ತನ್ನ ಹೆಂಡತಿ, ಪರಿವಾರ, ಮಕ್ಕಳ ಕೈಲೆಲ್ಲ ಮಾಡಿಸ್ತಾ ಇರ್ತಾರೆ. ಆದ್ರಿಂದ ರಾಮ ಮಂತ್ರದಿಂದ ತಮ್ಮ ಪಾಪವನ್ನ ಪರಿಹಾರ ಮಾಡಿಕೊಳ್ಳಿಕ್ಕೆ ಹವಣಿಸಿರು ಹವಣಿಸ್ತಾ ಇರುವಂತಹ ರುದ್ರದೇವರನ್ನ ರಾಮ ಬ್ರಹ್ಮಹತ್ಯಾ ಪಾಪ ಪರಿಹಾರಕ್ಕೋಸ್ಕರ ಪ್ರತಿಷ್ಠೆ ಮಾಡಿದ ಅಂತ ಹೇಳೋದು ಎಷ್ಟು ಹಾಸ್ಯಾಸ್ಪದವಾದ ಮಾತು. ಇಷ್ಟು ಮಾತ್ರ ಅಲ್ಲ, ಅದೇ ಶಿವನನ್ನ ಬ್ರಹ್ಮನನ್ನ ಕೊಂದಾಗಲೂ ಪಾಪ ಬರದನೇ ಇರುವ ರಾಮನಿಗೆ ರಾವಣನನ್ನ ಕೊಂದಾಗ ಪಾಪ ಬಂತು ಅನ್ನುವ ಮಾತು ಎಷ್ಟು ಸರಿ? ಆದ್ರಿಂದ ಬರೀ ರಾಮ ಶಿವ ಬ್ರಹ್ಮರನ್ನ ಕೊಲ್ಲುವುದಲ್ಲ, ಪ್ರಳಯ ಕಾಲದಲ್ಲಿ ಸಮಸ್ತ ದೇವತೆಗಳನ್ನ ಕೊಲ್ತಾನೆ, ಸಮಸ್ತ ಋಷಿಗಳನ್ನ ಕೊಲ್ತಾನೆ, ಸಮಸ್ತ ಬ್ರಾಹ್ಮಣರನ್ನು ಕೊಲ್ತಾನೆ. ಪ್ರಳಯ ಕಾಲದಲ್ಲಿ ಯಾವ ಚೇತನಗಳು ಇರುವುದಿಲ್ಲ, ಯಾವ ಜಡ ಪ್ರಪಂಚವೂ ಇರುವುದಿಲ್ಲ. ಆ ತರ ಲಯವನ್ನ ಮಾಡ್ತಾನೆ ಪರಮಾತ್ಮ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ದೇವರ್ಷಿ ವಿಪ್ರರ ಕೊಂದು, ದೇವತೆಗಳು, ಋಷಿಗಳು, ವಿಪ್ರರು ಇವರನ್ನೆಲ್ಲ ಕೊಂದು ತನ್ನ ಉದರದೊಳಿಟ್ಟು ತೀವಿರ್ದ, ತನ್ನ ಉದರದಲ್ಲಿಟ್ಟುಕೊಂಡು ತಿಂದು ಮುಗಿಸಿದ ಅಂತ ಅರ್ಥ. ತೀವಿರ್ದ ಅಂದ್ರೆ ತಿಂದು ಮುಗಿಸಿದ. ಹರಿಗೆ ದುರಿತವ ಅಂದ್ರೆ ಪಾಪಗಳನ್ನು ಭಾವಜ್ಞರು ಎಂಬರೇ. ಭಾವಜ್ಞ ಅಂದ್ರೆ ಪುರಾಣ, ವೇದ, ಇತಿಹಾಸಗಳ ಅಭಿಪ್ರಾಯವನ್ನ ಚೆನ್ನಾಗಿ ತಿಳಿದ ಪಂಡಿತರು ಯಾರೂ ಕೂಡ ಪರಮಾತ್ಮನಿಗೆ ದುರಿತ ಇದೆ ಅಂತ ಇಲ್ಲಿಯ ತನಕ ಹೇಳಿಲ್ಲ. ವಿಷ್ಣುವಿಗೂ ಕರ್ಮ ಇದೆ. ವಿಷ್ಣು ಕರ್ಮ ಬಂಧನಕ್ಕೆ ತುತ್ತಾಗಿ ದಶಾವತಾರವನ್ನ ತಾಳ್ತಾನೆ. ವಿಷ್ಣುವಿಗೆ ಪಾಪ ಬಂತು, ವಿಷ್ಣು ಹಿರಣ್ಯಕಶಿಪನ ಪಾಪ ಬಂತು, ರಾವಣನ ಕೊಂದು ಪಾಪ ಬಂತು, ದೈತ್ಯರನ್ನ ಕೊಂದು ಪಾಪ ಬಂತು. ಎಲ್ಲಿಯೂ ಇಂತಹ ವಚನಗಳು ವಿಷ್ಣುವಿಗೆ ಸಂಬಂಧಪಟ್ಟಂತೆ ಯಾವ ಪುರಾಣ, ಇತಿಹಾಸ, ವೇದ ಮಂತ್ರಗಳಲ್ಲಿ ಇಲ್ಲ. ಆದ್ರಿಂದ ದುರಿತವ ಹರಿಗೆ ಭಾವಜ್ಞರು ಎಂಬರೆ, ಹರಿಗೆ ದುರಿತಗಳನ್ನು ಭಾವವನ್ನ ತಿಳಿದವರು, ಇತಿಹಾಸ, ಮಹಾಭಾರತ, ವೇದ ಮಂತ್ರಗಳ ಅಭಿಪ್ರಾಯವನ್ನ ಚೆನ್ನಾಗಿ ಅರ್ಥ ಮಾಡಿಕೊಂಡವರು ಖಂಡಿತ ಹೇಳೋದಿಲ್ಲ.
ಆಲದೆಲೆಯ ಮೇಲೆ ಶಿವನ ಲಿಂಗವ ನಿಲ್ಲಿಸುವರೆ. ಆಲದೆಲೆ ಅಂದ್ರೆ ಪ್ರಳಯ ಕಾಲ ಅಂತ ಅರ್ಥ. ಲಕ್ಷ್ಮೀದೇವಿ ಪ್ರಳಯ ಕಾಲದಲ್ಲಿ ಶ್ರೀ ರೂಪದಿಂದ ನೀರಾಗಿರ್ತಾಳೆ, ಭೂರೂಪದಿಂದ ಆಲದೆಲೆಯಾಗಿರ್ತಾಳೆ, ದುರ್ಗಾ ರೂಪದಿಂದ ದೇವರ ನಿದ್ರೆಗೆ ಯೋಗ್ಯವಾಗುವ ಕತ್ತಲೆಯಾಗಿರ್ತಾಳೆ, ಮತ್ತೆ ಮೂರೂ ರೂಪದಿಂದ ದೇವರ ಪಾದ ಸೇವೆ ಮಾಡ್ತಾಳೆ ಅಂತ ಇದೆ. ಆಲದೆಲೆ ಪ್ರಳಯ ಕಾಲದಲ್ಲಿದೆ. ಪ್ರಳಯ ಕಾಲದಲ್ಲಿರುವ ಆಲದೆಲೆ ಅಂದ್ರೆ ಅದು ಲಕ್ಷ್ಮ್ಯಾತ್ಮಕವಾದ ಆಲದೆಲೆ. ಲಕ್ಷ್ಮಿಯ ಮೇಲೆ ಎಲ್ಲಿಯಾದ್ರೂ ದೇವಸ್ಥಾನದಲ್ಲಿ ಶಿವನ ಲಿಂಗವನ್ನಿಟ್ಟು ನೋಡಿದ್ದೀರಾ? ಶಿವ ಪಾರ್ವತಿಯರು ಒಟ್ಟಾಗ್ತಾರೆ, ಲಕ್ಷ್ಮೀ ಶಿವ ಎಲ್ಲೂ ಒಟ್ಟಾಗುವ ಪದ್ಧತಿ ಇಲ್ಲ. ಆಲದೆಲೆ ಅಂದ್ರೆ ಅದು ಲಕ್ಷ್ಮ್ಯಾತ್ಮಕವಾದ ಎಲೆ. ಆ ಎಲೆಯ ಮೇಲೆ ಎಲ್ಲಿಯೂ ಕೂಡ ಶಿವನ ಲಿಂಗವನ್ನ ಪ್ರತಿಷ್ಠೆ ಮಾಡಲ್ಲ. ಅಲ್ಲಿ ವಿಷ್ಣುವಿನ ಚಿಹ್ನೆ, ಶಿವನ ಪ್ರತೀಕ. ಲಿಂಗ ಅಂದ್ರೆ ಪ್ರತೀಕ ಅಂತ ಅರ್ಥ, ಪ್ರತಿಮೆಗೆ ಲಿಂಗ ಅಂತ ಕರೀತಾರೆ. ಆದ್ರಿಂದ ಪಂಚಲಿಂಗೇಶ್ವರ ದೇವಸ್ಥಾನ ಅಂದ್ರೆ ರುದ್ರದೇವರ ಸನ್ನಿಧಾನ ಇರುವ ದೇವಾಲಯ ಅಂತ ಅರ್ಥ. ಲಿಂಗ ಅಂದ್ರೆ ಪ್ರತಿಮೆ ಅಂತ ಅರ್ಥ, ಇನ್ಯಾವುದೋ ಸ್ತ್ರೀಲಿಂಗ ಪುಲ್ಲಿಂಗ ಆ ತರ ಅರ್ಥ ಅಲ್ಲ. ಲಿಂಗ ಶಬ್ದಕ್ಕೆ ಪುಲ್ಲಿಂಗ ಅಂದ್ರೂ ಅದೇ ಅರ್ಥನೇ ಇಲ್ಲಿ. ಪುಲ್ಲಿಂಗ ಅಂದ್ರೆ ಪುರುಷನ ರೂಪ, ಸ್ತ್ರೀಲಿಂಗ ಅಂದ್ರೆ ಸ್ತ್ರೀಯ ರೂಪ ಅಂತ ಅರ್ಥ. ಸಮಗ್ರ ದೇಹಕ್ಕೆ ಲಿಂಗ ಅಂತ ಹೆಸರು. ಹಾಗೆ ಶಿವನ ಲಿಂಗ ಅಂದ್ರೆ ಶಿವನ ಪ್ರತಿಮೆ, ವಿಷ್ಣುವಿನ ಲಿಂಗ ಅಂತ ಕರಿಬೋದು, ವಿಷ್ಣುವಿನ ಪ್ರತಿಮೆ ಅಂತ ಅರ್ಥ. ಆಲದೆಲೆಯ ಮೇಲೆ ಶಿವನ ಲಿಂಗವ ನಿಲ್ಲಿಸುವರೇ. ಆಲದೆಲೆಯ ಮೇಲೆ ಶಿವನ ಲಿಂಗವನ್ನು ಇಡುವುದಿಲ್ಲ. ಪ್ರಳಯ ಕಾಲದ ಆಲದೆಲೆಯ ಮೇಲೆ ವಿಷ್ಣುವಿನ ಮೂರ್ತಿಯೇ ಮಲಗಿದೆ. ಗೋಪಾಲ ಬಾಲಕೃಷ್ಣ ಆಲದೆಲೆಯ ಮೇಲೆ ಮಲಗಿದ್ದಾನೆ. ಇದೇ ತರ ಚಿಂತನೆ ಮಾಡ್ತಾರೆ. ಇದ್ದಕ್ಕಿದ್ದಾಗಿ ಆಲದೆಲೆ ಕಥೆ ಯಾಕೆ ಹೇಳಿದ್ರು ಅಂದ್ರೆ, ಎಲ್ಲಾ ಜೀವರಾಶಿಗಳನ್ನ ಸಂಹಾರ ಮಾಡಿ ಪರಮಾತ್ಮ ಅವರನ್ನ ತನ್ನ ಉದರದಲ್ಲಿ ಇಟ್ಟುಕೊಂಡು ಆಲದೆಲೆಯ ಮೇಲೆ ಮಲಗಿರ್ತಾನೆ. ಆದ್ರಿಂದ ಪ್ರಳಯ ಕಾಲಕರ್ತ ವಿಷ್ಣು ಆದ ಹೊರತು ಶಿವ ಅಲ್ಲ. ಶಿವನೇ ಪ್ರಳಯಕರ್ತ ಆಗಿದ್ರೆ ಪ್ರಳಯ ಕಾಲದಲ್ಲಿ ಆಲದೆಲೆ ಮೇಲೆ ಶಿವ ಮಲ್ಕೊಳ್ಬೇಕಾಗಿತ್ತು. ಪ್ರಳಯಕರ್ತ ಶಿವ ಅಲ್ಲ. ಸಾಮಾನ್ಯ ಜಗತ್ತಿನಲ್ಲಿ ಪ್ರಸಿದ್ಧಿ ಇದೆ, ಸೃಷ್ಟಿಕರ್ತ ಚತುರ್ಮುಖ ಬ್ರಹ್ಮ, ಸ್ಥಿತಿಕರ್ತ ವಿಷ್ಣು, ಲಯಕರ್ತ ಶಿವ ಅಂತ ಇದೆ. ಯಾರು ಹಾಗೆ ಭ್ರಮೆ ಹೊಂದಬೇಡಿ. ನಾನು ಅವಾಗ್ಲೇ ಹೇಳಿದೆ, ಬ್ರಹ್ಮನಲ್ಲಿ ಭಗವಂತನ ಅಂತರ್ಯಾಮಿ ರೂಪ ಇದೆ, ಒಳಗಡೆ ಇರುವ ಬ್ರಹ್ಮ ಅನ್ನುವ ರೂಪ ಇದೆ. ಬ್ರಹ್ಮ ಅನ್ನುವ ರೂಪದಿಂದ ಭಗವಂತ ವಿಷ್ಣು ಸೃಷ್ಟಿ ಮಾಡ್ತಾನೆ. ಅದಕ್ಕೆ ಬ್ರಹ್ಮನನ್ನ ಮಾಧ್ಯಮ ಮಾಡಿಕೊಳ್ತಾನೆ. ಇವಾಗ ಜಗತ್ತನ್ನ ಸೂರ್ಯ ಅನ್ನುವ ಬಲ್ಬು ಬೆಳಗತಾ ಇದೆ, ಸೂರ್ಯ ಬೆಳಗತಾ ಇಲ್ಲ, ಸೂರ್ಯನ ಒಳಗಡೆ. ಈಗ ನೀವೇ ಆಲೋಚನೆ ಮಾಡಿ, ನಮ್ಮ ಮನೆ ಬಲ್ಬು ಬೆಳಕು ಕೊಡುತ್ತೆ ಅಂತಾರ, ಕರೆಂಟ್ ಹೋಯ್ತು ಅಂತಾರ, ಬಲ್ಬ್ ಹೋಯ್ತು ಅಂತಾರ. ಕರೆಂಟ್ ಬೆಳಕು ಕೊಡೋದು, ಬಲ್ಬು ಅದಕ್ಕೊಂದು ಮಾಧ್ಯಮ ಅಷ್ಟೇ. ಅದೇ ತರ ಜಗತ್ತಿನಲ್ಲಿ ಸೂರ್ಯ ಒಂದು ಬಲ್ಬ್ ಇದ್ದ ಹಾಗೆ, ಅದರಲ್ಲಿ ಕರೆಂಟ್ ಯಾರು ಅಂದ್ರೆ ನಾರಾಯಣ. ಹಾಗೆ ಚತುರ್ಮುಖ ಬ್ರಹ್ಮನು ಒಂದು ಬಲ್ಪು, ಆ ಬಲ್ಬಿನಲ್ಲಿ ವಿಷ್ಣುವಿನ ಸನ್ನಿಧಾನ ಇದೆ, ಅದು ಜಗತ್ತಿನ ಸೃಷ್ಟಿಯನ್ನ ಮಾಡುತ್ತೆ. ಹಾಗೆ ಶಿವನು ಒಂದು ಬಲ್ಬು, ಅದರಲ್ಲಿ ಶಿವ ಅನ್ನುವ ರೂಪದಿಂದ ಭಗವಂತ ಜಗತ್ತಿನ ಸಂಹಾರವನ್ನ ಮಾಡ್ತಾನೆ. ಹೀಗೆ ಅರ್ಥ ಮಾಡಿಕೊಳ್ಳಿ. ಒಂದು ವೇಳೆ ಶಿವನೇ ಸಂಹಾರಕರ್ತ ಆಗಿದ್ರೆ ಪ್ರಳಯ ಕಾಲದಲ್ಲಿ ಜಗತ್ತನ್ನೆಲ್ಲ ಸಂಹಾರ ಮಾಡಿದವರು ಪ್ರಳಯ ಕಾಲದಲ್ಲಿ ಇರಬೇಕು. ಅವಾಗ ಶಿವ ಇರ್ಬೇಕಾಗಿತ್ತು, ಆಲದೆಲೆ ಮೇಲೆ ಶಿವ ಇರ್ಬೇಕಾಗಿತ್ತು. ವಿಷ್ಣು ಯಾಕಿದ್ದಾನೆ ಆಲೋಚನೆ ಮಾಡಿ. ಹಾಗಾಗಿ ಶಿವನ ಒಳಗಡೆ ಇದ್ದವನು ಶಿವನಾಮಕನಾದ ವಿಷ್ಣು ಅಂತಾನೆ ಅರ್ಥ ಮಾಡಿಕೊಳ್ಬೇಕೇ ಹೊರತು ಯಾವುದೇ ಕಾರಣದಿಂದ ಆ ಶಿವನನ್ನ ವ್ಯಾಖ್ಯಾನ ಮಾಡಬಾರದು. ವಿಷ್ಣುವನ್ನೇ ವ್ಯಾಖ್ಯಾನ ಮಾಡಬೇಕು ಹೊರತು ಶಿವನನ್ನ ವ್ಯಾಖ್ಯಾನ ಮಾಡಬಾರದು, ಶಿವ ಅಂತ ಹೇಳಬಾರದು. ಆಲದೆಲೆಯ ಮೇಲೆ ಶಿವನ ಲಿಂಗವ ನಿಲ್ಲಿಸುವರೇ ಅಂತ ಅಂದ್ರೆ ಪ್ರಳಯ ಕಾಲದ ಆಲದೆಲೆಯ ಮೇಲೆ ವಿಷ್ಣುವೇ ಇರ್ತಾನೆ. ಅಲ್ಲೊಂದು ಯುಕ್ತಿಯನ್ನು ಹೇಳಿದಂಗಾಯ್ತು. ಈಗ ಏನ್ ಯುಕ್ತಿ ಅಂದ್ರೆ, ಯಾರು ಪ್ರಳಯ ಕಾಲದಲ್ಲಿ ಇರ್ತಾರೋ ಅವರಿಗೆ ಕರ್ಮದ ಸಂಬಂಧ ಇಲ್ಲ. ನೋಡಿ, ಭಗವಂತ ಸೃಷ್ಟಿ ಕಾಲದಲ್ಲಿದ್ದ, ಪ್ರಳಯ ಕಾಲದಲ್ಲೂ ಅವನೇ ಇರ್ತಾನೆ, ಸ್ಥಿತಿ ಕಾಲದಲ್ಲೂ ಇರ್ತಾನೆ. ಹಾಗೆ ಅನಂತ ಪ್ರಳಯ, ಅನಂತ ಸೃಷ್ಟಿ, ಅನಂತ ಸ್ಥಿತಿಗಳಿದೆ. ಆ ಎಲ್ಲಾ ಕಾಲಗಳಲ್ಲಿ ಒಬ್ಬನೇ ವಿಷ್ಣು ಇರ್ತಾನೆ. ಆದ್ರೆ ಈಗಿನ ಸೃಷ್ಟಿಯಲ್ಲಿರುವ ಬ್ರಹ್ಮ ಮುಂದಿನ ಸೃಷ್ಟಿಯಲ್ಲಿರಲ್ಲ, ಈಗಿನ ಸೃಷ್ಟಿಯಲ್ಲಿರುವಂತಹ ಶಿವ ಮುಂದಿನ ಸೃಷ್ಟಿಗೆ ಬರಲ್ಲ. ಇವರೆಲ್ಲ ಬದಲಾಗುತ್ತಾರೆ. ಬದಲಾಗದೇ ಇರುವ ವ್ಯಕ್ತಿತ್ವ ವಿಷ್ಣುವಿನದ್ದು ಮಾತ್ರ. ಅನಂತ ಬ್ರಹ್ಮರು ಬಂದ್ರು ಪ್ರಳಯಕರ್ತ ವಿಷ್ಣುವೇ ಆಗಿರ್ತಾನೆ. ಹಾಗಾಗಿ ವಿಷ್ಣುವಿನಲ್ಲಿರುವಂತಹ ನಿತ್ಯತ್ವ ಬ್ರಹ್ಮನಲ್ಲಿಯೂ ಇಲ್ಲ, ಶಿವನಲ್ಲಿಯೂ ಇಲ್ಲ ಅಂತ ಹೇಳುವುದರಲ್ಲಿ ತಾತ್ಪರ್ಯ. ಶಿವನ ಲಿಂಗವ ಆಲದೆಲೆ ಮೇಲೆ ಮಲಗಿಸುವರೆ ಅನ್ನುವುದರ ತಾತ್ಪರ್ಯ ಅರ್ಥ ಏನು ಗೊತ್ತಾ? ಪ್ರಳಯ ಕಾಲದಲ್ಲಿ ವಿಷ್ಣುವೇ ಇದ್ದಾನೆ. ಯಾರು ಪ್ರಳಯ ಕಾಲದಲ್ಲಿ ಇದ್ದಾರೆ ಅವರು ಸೃಷ್ಟಿ ಕಾಲದಲ್ಲಿ ಹುಟ್ಟಿಲ್ಲ ಅಂತ ಅರ್ಥ. ಸೃಷ್ಟಿ ಕಾಲದಲ್ಲಿ ಹುಟ್ಟಬೇಕು ಅಂದ್ರೆ ಪ್ರಳಯ ಕಾಲದಲ್ಲಿ ಇರಬಾರ್ದು. ಇವತ್ತೊಂದು ನನಗೆ ಗಂಡು ಮಗು ಆಯ್ತು ಅಂದ್ರೆ ಅದು ನಿನ್ನೆ ದಿನ ಇರಲಿಲ್ಲ ಅಂತ ಅರ್ಥ, ಅದಕ್ಕೆ ಇವತ್ತಾಯ್ತು. ಈಗ ಭಗವಂತ ಸೃಷ್ಟಿ ಕಾಲದಲ್ಲಿ ಹುಟ್ಟಿದ ಅನ್ಬೇಕಾದ್ರೆ ಅವನು ಪ್ರಳಯ ಕಾಲದಲ್ಲಿ ಹುಟ್ಟಿರಬಾರ್ದು, ಇರಬಾರ್ದು ಅವನು. ಪ್ರಳಯ ಕಾಲದಲ್ಲೂ ಇದ್ದ ದೇವರು ಸೃಷ್ಟಿ ಕಾಲದಲ್ಲಿ ಹುಟ್ಲಿಕ್ಕೆ ಹೇಗ್ ಸಾಧ್ಯ? ಹಾಗಾಗಿ ದೇವರಿಗೆ ಹುಟ್ಟನ್ನುವುದೇ ಇಲ್ಲ. ಹುಟ್ಟನ್ನ ಅಡಗಿಸಿಕೊಂಡು ಹುಟ್ಟಿದವನು ಪರಮಾತ್ಮ. ಅಂದ್ರೇನು? ಜಗತ್ತಿಗೆ ತೋರುವವನು ಶ್ರೀಹರಿ ಆಗಿದ್ದಾನೆ. ಆದ್ರಿಂದ ಪ್ರಳಯ ಕಾಲದಲ್ಲಿ ಆ ವಿಶೇಷ ಆ ಕಡೆ.
ಕೆಳಗಡೆ ಪ್ರಳಯ ಕಾಲದಲ್ಲಿ ಪ್ರಳಯ ಕಾಲದಲ್ಲಿ ಯಾರಿದ್ದಾರೆ, ಪ್ರಳಯ ಕಾಲದಲ್ಲಿ ಇದ್ದವರು ಅವರಿಗೆ ಹುಟ್ಟಿಲ್ಲ ಅಂತ ನಿರ್ಣಯ ಮಾಡಬಹುದು. ಅದನ್ನ ಯುಕ್ತಿ ಮಲ್ಲಿಕೆಯಲ್ಲಿ ಸ್ವಾರಸ್ಯಕರವಾಗಿ ಹೇಳ್ತಾರೆ. ಅಥೋಭೂತ್ ದೆಹಲಿ ದೀಪ ಪ್ರಳಯೇ ಸತ್ವಮೀಶಿತು ಕಲ್ಪಾಂತೆ ಎಲ್ಲಯಂ ವೃಂಧೆ ಕಲ್ಪಾದೋ ಜನ್ಮಚ ಪ್ರಭೋಹೋ ಅಂತ. ಅಂದ್ರೆ ಪ್ರಳಯ ಕಾಲದ ದೇವರ ಅಸ್ತಿತ್ವ ಇದೆ ಅಲ್ವಾ, ಅದು ಒಂದು ತರ ದೆಹಲಿ ದೀಪನ್ಯಾಯ ಅಂತಾರೆ. ದೆಹಲಿ ದೀಪನ್ಯಾಯ ಅನೇಕ ನ್ಯಾಯಗಳಿದೆ, ಅದರಲ್ಲಿ ಒಂದು ನ್ಯಾಯ ದೆಹಲಿ ದೀಪನ್ಯಾಯ ಅಂತ. ದೆಹಲಿ ದೀಪನ್ಯಾಯ ಅಂದ್ರೆ ಒಂದು ಹೊಸ್ತಿ, ದೆಹಲಿ ಅಂದ್ರೆ ಇದು ಹೊಸ್ತಿಲು ಅಂತ ಅರ್ಥ. ಹೊಸ್ತಿಲ ಮೇಲೆ ದೀಪ ಇಟ್ರೆ ಮನೆಯ ಹೊರಗೂ ಬೆಳಕನ್ನ ಚೆಲ್ಲುತ್ತೆ, ಮನೆಯ ಒಳಗೂ ಬೆಳಕನ್ನ ಕೊಡುತ್ತೆ ಆ ದೀಪ. ಹಾಗೆ ಪ್ರಳಯ ಕಾಲ ಅನ್ನೋದು ಒಂದು ದೆಹಲಿ ಇದ್ದ ಹಾಗೆ, ಹೊಸ್ತಿಲಿದ್ದ ಹಾಗೆ. ಅಲ್ಲಿ ಪರಮಾತ್ಮ ಅನ್ನೋದು ಒಂದು ದೀಪ ಇದ್ದ ಹಾಗೆ. ಆ ಪರಮಾತ್ಮ ಪ್ರಳಯ ಕಾಲದಲ್ಲಿ ಇರೋದ್ರಿಂದ ಅವನಿಗೆ ಸೃಷ್ಟಿ, ಅವನಿಗೆ ಹುಟ್ಟಿದೆ ಎನ್ನುವ ಅಜ್ಞಾನದ ಕತ್ತಲು ಪರಿಹಾರ ಆಗಿಬಿಡುತ್ತೆ. ಅಂದ್ರೆ ಯಾರು ಪ್ರಳಯ ಕಾಲದಲ್ಲಿ ಇಲ್ಲ ಅವರು ಸೃಷ್ಟಿ ಕಾಲದಲ್ಲಿ ಹುಟ್ಟುತ್ತಾರೆ. ಪ್ರಳಯ ಕಾಲದಲ್ಲೂ ಯಾರಿದ್ದಾರೆ ಅವರು ಸೃಷ್ಟಿ ಕಾಲದಲ್ಲಿ ಹುಟ್ಟಲ್ಲ ಅಂತ ಅರ್ಥ. ಇನ್ನ ಪ್ರಳಯ ಕಾಲದಲ್ಲಿ ನಾಶ ಯಾರಾಗತ್ತಾರೆ ಅವರು ಪ್ರಳಯ ಕಾಲದಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಪರಮಾತ್ಮ ಪ್ರಳಯ ಕಾಲದಲ್ಲಿ ಇರುವುದರಿಂದ ಅವನಿಗೆ ಪ್ರಳಯ ಕಾಲದಲ್ಲಿ ನಾಶ ಇಲ್ಲ. ಹಾಗಾಗಿ ಪ್ರಳಯ ಕಾಲದ ವಿಷ್ಣುವಿನ ಅಸ್ತಿತ್ವ ಸೃಷ್ಟಿ ಕಾಲದ ಹುಟ್ಟನ್ನ, ಪ್ರಳಯ ಕಾಲದ ನಾಶವನ್ನ, ಹೊಸ್ತಿಲ ಮೇಲಿರುವ ದೀಪ ಒಳಗಡೆ ಇರುವ ಕತ್ತಲು ಹೊರಗಡೆ ಇರುವ ಕತ್ತಲನ್ನ ಪರಿಹಾರ ಮಾಡುವಂತೆ ಪ್ರಳಯ ಕಾಲದ ವಿಷ್ಣುವಿನ ಅಸ್ತಿತ್ವ ಸೃಷ್ಟಿ ಕಾಲದ ಹುಟ್ಟನ್ನ ಪ್ರಳಯ ಕಾಲದ ನಾಶವನ್ನ ನಿರಾಕರಿಸ್ತಾ ಇದೆ. ಹಾಗಾಗಿ ದೇವರಿಗೆ ಸಾವು ಇಲ್ಲ, ಹುಟ್ಟು ಇಲ್ಲ. ಹುಟ್ಟು ಸಾವುಗಳಿಲ್ಲದೆ ಇರುವಂತಹ ಚಿರಂಜೀವಿಯಾದ ಗಂಡ ನನಗೆ ಬೇಕು ಅಂತ ಲಕ್ಷ್ಮೀದೇವಿ ಬಯಸಿದ್ಲು. ಇನ್ನ ಬ್ರಹ್ಮನಿಗೂ ಹುಟ್ಟು ಇದೆ, ಸಾವಿದೆ. ಶಿವನಿಗೆ ಹುಟ್ಟಿದೆ, ಸಾವಿದೆ. ಹುಟ್ಟು ಸಾವುಗಳಿಲ್ಲದೆ ಇರುವಂತಹ ವ್ಯಕ್ತಿತ್ವ ಇರುವುದು ಸರ್ವೋತ್ತಮನಾದ ಭಗವಂತನಿಗೆ ಮಾತ್ರ ಅಂತ ಇಷ್ಟು ಸ್ವಾರಸ್ಯಕರವಾಗಿ ಈ ಶ್ಲೋಕದಲ್ಲಿ ವಿಷ್ಣುವಿನ ಮಹತ್ವವನ್ನ ಪ್ರತಿಪಾದನೆ ಮಾಡಿದ್ದಾರೆ. ಇದನ್ನ ವಿಮರ್ಶೆ ಅಂತ ಕರೀತಾರೆ. ಒಂದು ಹೆಣ್ಣು ಮಕ್ಕಳ ವಿಮರ್ಶೆ ಇಷ್ಟು ಯುಕ್ತಿಬದ್ಧವಾಗಿರಬೇಕು ಅನ್ನುವುದಕ್ಕೆ ಸಾಕ್ಷಿಯಾಗಿ ನಿಲ್ಲುವಂತಹ ಗ್ರಂಥ ಲಕ್ಷ್ಮೀ ಶೋಭಾನದಲ್ಲಿ ವಾದಿರಾಜರ ಮಾತುಗಳು. ಆದ್ರಿಂದ ವಿಶೇಷವಾಗಿ ಪ್ರತಿಯೊಂದು ಅಭಿಪ್ರಾಯಗಳು ಕೂಡ ಭಗವಂತನ ಸರ್ವೋತ್ತಮತ್ವಕ್ಕೆ ಪೂರಕವಾಗಿದೆ. ಇದನ್ನು ಓದ್ತಾ ಇದ್ರೆ ಹರಿ ಸರ್ವೋತ್ತಮತ್ವ ಜ್ಞಾನ ದೃಢ ಆಗುತ್ತೆ. ಇಲ್ಲಿ ನೋಡಿ, ಒಂದನ್ನ ತಿಳ್ಕೊಳ್ಬೇಕು. ಅನೇಕ ಮತಗಳಿವೆ. ಆಯಾ ಮತಾಚಾರ್ಯರು ಏನ್ ಮಾಡ್ತಾರೆ ಅಂದ್ರೆ ಅವರನ್ನ ಒಬ್ಬರನ್ನೇ ಆ ಶಿವನನ್ನ ಸರ್ವೋತ್ತಮ ಅಂದ್ರೆ ಬೇರೆ ಯಾವ ದೇವತೆಗಳನ್ನು ಹತ್ತಿರವೇ ಸೇರಿಸಲ್ಲ. ಗಣಪತಿಯನ್ನ ಸರ್ವೋತ್ತಮ ಅಂದ್ರೆ ಇನ್ಯಾರನ್ನೂ ಹತ್ತಿರ ಸೇರಿಸಲ್ಲ. ಆದರೆ ಮಧ್ವಾಚಾರ್ಯರ ಮತ ಏನಿದೆ, ಯಾವ ದೇವತೆಗಳಿಗೂ ಒಂದು ಅಪಶಬ್ದರ ನಿಂದನೆಗಳಿಲ್ಲ.
ಅವರಿಗೆ ತಿರಸ್ಕಾರದ ಮಾತುಗಳಿಲ್ಲ. ಅವರ ವ್ಯಕ್ತಿತ್ವ, ಅವರ ಸ್ಥಾನಮಾನ ಏನು ಅನ್ನುವುದನ್ನ ನಿಖರವಾಗಿ ತಿಳಿಸಿದ್ದಾರೆ. ಇದರಿಂದ ಏನ್ ಅರ್ಥ ಆಗುತ್ತೆ ಅಂದ್ರೆ, ಎಷ್ಟೋ ಧರ್ಮೀಯರಿಗೆ, ಈಗ ಇಸ್ಲಾಂ ಧರ್ಮದವರಿಗೆ ಒಬ್ಬನೇ ದೇವರು, ಕ್ರಿಶ್ಚಿಯನ್ ಧರ್ಮದವರಿಗೆ ಒಬ್ಬನೇ ಗುರು, ಹಿಂದೂಗಳಿಗೆ ಒಬ್ಬನೇ ದೇವರಿಲ್ಲ, ತುಂಬಾ ಜನ ದೇವರು. ದೇವರು ಒಬ್ಬನೇ, ದೇವತೆಗಳು ತುಂಬಾ. ದೇವತೆಗಳೆಲ್ಲ ವಿಷ್ಣುವಿನ ಪರಿವಾರಕ್ಕೆ ದೇವತಾ ಅಂತ ಕರೀತಾರೆ. ದೇವ ಅಂದ್ರೆ ಸರ್ವೋತ್ತಮನಾದ ಭಗವಂತ ಒಬ್ಬನೇ ಇರ್ತಾನೆ. ಹಾಗಾಗಿ ಹಿಂದೂ ಧರ್ಮದಲ್ಲಿಯೂ ಕೂಡ ಒಬ್ಬನೇ ಪರದೈವ. ಪುರಿ ಜಗನ್ನಾಥ, ಅಯೋಧ್ಯ ರಾಮಚಂದ್ರ, ಉಡುಪಿ ಕೃಷ್ಣ, ಮಥುರಾ ಕೃಷ್ಣ, ದ್ವಾರಕಾಧೀಶ ಎಲ್ಲನೂ ಒಬ್ಬನೇ. ಬದರಿ ನಾರಾಯಣ, ಎಲ್ಲ ಕಡೆ ವ್ಯಾಪಕವಾದ ಕ್ಷೇತ್ರಗಳಲ್ಲಿ ಸರ್ವೋತ್ತ ತಿರುಪತಿ ವೆಂಕಟರಮಣ, ಪಂಡರಾಪುರ ವಿಠಲ, ಎಲ್ಲ ಕಡೆ ವ್ಯಾಪಕವಾಗಿ ಭಗವಂತ ಒಬ್ಬನೇ ಆಳ್ತಾ ಇದ್ದಾನೆ ಈ ಧರೆಯನ್ನ. ಉಳಿದ ಎಲ್ಲಾ ದೇವತೆಗಳು ಅವನಿಗೆ ಕಿಂಕರರಾಗಿ ಇದ್ದಾರೆ ಎನ್ನುವುದು ಇದೊಂದು ಸ್ವರಸವಾದ ಸಿದ್ಧಾಂತ. ನಾನು ಇಷ್ಟು ದಿನಗಳ ಈ ಪಾಠವನ್ನ ಈಗ ಇಲ್ಲಿ ಮೂವತ್ತು ಪದ್ಯಗಳ ತನಕ ಪಾಠ ಆಗಿದೆ. ಒಂದು ಮೂರ್ನಾಲ್ಕು ದಿನಗಳ ಪಾಠಗಳಲ್ಲಿ ಸ್ವಲ್ಪ ತತ್ವಗಳ ವಿಚಾರ ಅಧಿಕ ಆಗಿದೆ. ಲಿಂಗ ದೇಹ ಹೇಳಿದ್ದೀನಿ, ಅನಿರುದ್ಧ ದೇಹ ಹೇಳಿದ್ದೀನಿ. ಕೆಲವರಿಗೆ ಸರಿಯಾಗಿ ಅರ್ಥ ಆಗಿದೆ, ಕೆಲವರಿಗೆ ಇನ್ನೂ ಸಂಶಯಗಳಿದೆ. ನಾನು ಮೂವತ್ತನೇ ಶ್ಲೋಕಕ್ಕೆ ಇವತ್ತು ಪಾಠವನ್ನ ನಿಲ್ಲಿಸಿದ್ದೇನೆ. ಯಾರಿಗಾದ್ರೂ ಒಂದಷ್ಟು ಸಂಶಯಗಳಿದ್ರೆ ಇದರಲ್ಲೇ ಕೇಳಿ, ನಿಮ್ಮ ಸಂಶಯಗಳಿಗೆ ಒಂದು ಹತ್ತು ನಿಮಿಷಗಳ ಕಾಲ ಉತ್ತರ ಕೊಡ್ತೇನೆ. ಮತ್ತು ಸಂಶಯಗಳಿದ್ರೆ ಮತ್ತೆ ನಾಳೆ ಕೇಳಬಹುದು. ಈಗ ಪಾಠ ಇಲ್ಲಿಗೆ ನಿಲ್ಲಿಸಿದ್ದೇನೆ. ಹರಯೇ ನಮಃ, ಶ್ರೀಕೃಷ್ಣಾರ್ಪಣಮಸ್ತು. ಸಂಶಯ ಇದ್ರೆ ಕೇಳಿ, ಇಲ್ಲಾದ್ರೆ ಮತ್ತೆ ನಾಳೆ ಪಾಠನೆ ಮಾಡ್ತೇನೆ.